Thank you. Thank you. ನಮಸ್ಕಾರ, this is Kannada rapper Chandan Shetty. ಅಪ್ಪ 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 ಅಪ್ಪ. ನಿಜವಾಗ್ಲೂ ಹೇಳ, ನನ್ನ ತವರು ಮನೆ ವಿಜಯಪುರ. ನಂಗೆ ಗೊತ್ತಾಗೋಯ್ತು ರೀ, ನನಗೆ ಗೊತ್ತಾಗೋಯ್ತು. ಇಷ್ಟು ಪ್ರೀತಿ, 20,000 ಜನ ಲೈಕ್ ಮಾಡಿರೋದು ಬಿಜಾಪುರಕ್ಕೆ ಬನ್ನಿ ಅಂತ. ಈ ಮೂಮೆಂಟ್ ನಾನು ಯಾವತ್ತೂ ಮರೆಯೋದಿಲ್ಲ ನನ್ನ ಲೈಫಲ್ಲೇ. I will not forget. ಒಂದ್ ಮಾತು ಹೇಳ್ತೀನಿ ನಾನು, ನನ್ನ ಹಾಡು ರಿಲೀಸ್ ಆದಾಗಿಂದನು ಎರಡನೇ ಸ್ಥಾನದಲ್ಲಿತ್ತು ಯೂಟ್ಯೂಬ್ ಅಲ್ಲಿ. ನಿನ್ನೆ ರಾತ್ರಿ ನಾನು ಬೆಂಗಳೂರಿಂದ ಯಶವಂತಪುರದಲ್ಲಿ ಟ್ರೈನ್ ಹತ್ಕೊಂಡು ಹೊರಟೆ ವಿಜಯಪುರಕ್ಕೆ ಬರಬೇಕು ಅಂತ. ಟ್ರೈನಲ್ಲಿ ಬರ್ತಾ ಇದ್ದೆ, ಆಲ್ಮೋಸ್ಟ್ ದಾವಣಗೆರೆ ರೀಚ್ ಆಗಿದ್ದೀನಿ. ನಮ್ಮ ಫ್ರೆಂಡ್ ಒಬ್ರು ಮೆಸೇಜ್ ಮಾಡ್ತಾರೆ. ಏನಂತ ಮೆಸೇಜ್ ಮಾಡ್ತಾರೆ? Cotton candy top trending one.
ನನ್ಗೆ ಅರ್ಥ ಆಗಿದ್ದು ಇಷ್ಟನೇ, ನಾನು ಬರ್ತಿರೋದು ಎಲ್ಲಿಗೆ? ಸಿದ್ದೇಶ್ವರ, ವಿಜಯಪುರಕ್ಕೆ, ಸಿದ್ದೇಶ್ವರ ಸ್ವಾಮಿ ಅವರ ಒಂದು ನಾಡಿಗೆ ಬರ್ತಾ ಇದ್ದೀನಿ. ಸಿದ್ದೇಶ್ವರ ಸ್ವಾಮಿ ಅವರು ಬರ್ಬೇಕಾದ್ರೆ ನನ್ಗೇನಂತ ಹೇಳಿದ್ರು? ನೋಡೋ ಮಗನೇ, ಎರಡನೇ ಸ್ಥಾನದಲ್ಲಿ ಇದೆಯಾ, ನೀನ್ ನನ್ ಜಾಗಕ್ಕೆ ಬರ್ತಿದ್ಯಾ, ಟಾಪ್ ಒನ್ ಅಲ್ಲಿ ಬರ್ಬೇಕು, ನಂಬರ್ ಒನ್ ಟಾಪ್ ಅಲ್ಲಿ ಬರ್ಬೇಕು, ನಂಬರ್ ಒನ್ ಸ್ಥಾನದಲ್ಲಿ ಬರ್ಬೇಕು ಅಂತ ಹೇಳಿ ಆಶೀರ್ವಾದ ಮಾಡಿ ಕರ್ಸ್ಕೊಂಡಂಗಿದೆ ನನ್ಗೆ ಸಿದ್ದೇಶ್ವರ ಸ್ವಾಮಿಗಳು. ತುಂಬಾ ಧನ್ಯವಾದಗಳು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ, ದೇವಸ್ಥಾನದ ಕಮಿಟಿ, ಎಲ್ಲ ಭಕ್ತಾದಿಗಳು.
ಕಸ್ತೂರಿ ನುಡಿದು ಕರುನಾಡು ಮಣ್ಣಿದು, ಚಿಂತಿಸು, ವಂದಿಸು, ಪೂಜಿಸು. ಹರಸಿದರು ಮುನಿಗಳು, ಕಲಿಸಿದರು ಕಲಿಗಳು, ಎತ್ತರದಿ ನೆಚ್ಚಿನ ಈ ನೆಚ್ಚಿನ ಸಾಮ್ರಾಜ್ಯವ ಹಾಡಿದರು ಕವಿಗಳು, ಕೆಳಗಿದವು ಶಿಲೆಗಳು. ತಿಳಿಯಿರಿ, ಬರೀರಿ, ದುಡಿಯಿರಿ, ಉಳಿಸಿರಿ, ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಬೆಳ್ಳಿ ಬೆಳಕನ್ನು ನೋಡಿ ಮಂಜು ಮರೆಯಾಗಿ ಓಡಿ, ಬೆಳ್ಳಿ ಬೆಳಕನ್ನು ನೋಡಿ ಮಂಜು ಮರೆಯಾಗಿ ಓಡಿ, ದರಿಯ ಮನೆಯ ಸೇರಿದಲ್ಲ ಕೋಗಿಲೆ ಹಾಡಿದೆ. ಸ್ವಲ್ಪ ಜೋರಾಗಿ ಏನಾದ್ರು. ಹೊಸ ಬೆಳಕು ಮೂಡುತ್ತಿದೆ, ಬಂಗಾರದ ರಥವೇರುತ್ತ ಆಕಾಶದಿ ಓಡಾಡುತ್ತ ಅತ್ತ ಇತ್ತ ಸುತ್ತ ಮುತ್ತ ಚೆಲ್ಲಿದ ಕಾಂತಿಯ ರವಿ ಕಾಂತಿಯ.
ಎಲ್ಲೊಂದ್ಸರಿ ಜೋರಾಗಿ ಚಪ್ಪಾಳೆ.
ನೀವು ಮೊದಲೇ ಹಾಡೋರು ಎಷ್ಟ ತಾಕತ್ತದ, ಈಗ ಹಾಡ್ತೀನಿ ಚಾಂತಾದ ಚಕಕ್ ಪಟಕ್ ಲಟಕ್ ಪಟಕ್ ತಲೆ ಮೇಲೆ ಕಮಿಟಿ ಹೆಜ್ಜೆ ಗೆಳತಿ. ದಯವಿಟ್ಟು ಸಾಕ್ಷಿ ಹಿರೇಮಠ, ವಯಸ್ಸು 13, ಸೆಕೆಂಡ್ ಹುಬ್ಬಳ್ಳಿ. ಆ ಹುಡುಗಿ ಮಿಸ್ ಆಗಿದೆ, ಅವ್ರ ಪಾಲಕರು ವೇಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಲ್ಲಿ ಆ ಹುಡುಗಿ ಎಲ್ಲಿದ್ರು ಕೂಡ ವೇದಿಕೆ ಹತ್ರ ಕರ್ಕೊಂಡು ಬರ್ಬೇಕು, ಇಲ್ಲಾಂದ್ರೆ ಅಲ್ಲಿ ಪೊಲೀಸ್ ಸ್ಟೇಷನ್ ಇದೆ. ಎಲ್ಲ ನಮ್ಮ ಅಧಿಕಾರಿಗಳು ನಿಮಗೆ ಸಹಕರಿಸಬೇಕು ಎಲ್ಲರೂ ಅಂತ ಹೇಳ್ತಾ, ಈ ವಿಶೇಷವಾದಂತಹ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲ ನಮ್ಮ ಸಮಿತಿಯ ಅಧ್ಯಕ್ಷರಾಗಿ ಎಲ್ಲ ಸದಸ್ಯರಿದ್ದಾರೆ. ಎಲ್ಲರಿಗೆ ಆತ್ಮೀಯವಾಗಿ ಒಂದು ಧನ್ಯವಾದಗಳು ಹೇಳ್ತಾ, ಎಲ್ಲ ಕಲಾವಿದರಿಗೆ ಒಳ್ಳೆಯ ಒಳ್ಳೆಯ ಅವಕಾಶವನ್ನು ವೇದಿಕೆ ಕೊಟ್ಟಿದ್ದಾರೆ, ಧನ್ಯವಾದಗಳು ಹೇಳ್ತಾ, ವಿಶೇಷವಾಗಿ ನಮ್ಮ ನಗರ ಅಧ್ಯಕ್ಷ ನವೀನ ಗುಂಡು ಸರ್ ಕೂಡ ಎಲ್ಲರ ಸ್ವಾಗತ ಬಯಸ್ತಾ, ಈಗ ತಮ್ಮೆಲ್ಲರ ನೆಚ್ಚಿನ ಹಾಸ್ಯ ಕಲಾವಿದರಾಗಿರುವಂತಹ
<laughs>
ಆದ್ರೂ ಹೆಂಗಪ್ಪ ಅಂತಂದ್ರ 10ಕ್ಕ ಹಕ್ಕಿ, 20ಕ್ಕ ಮೆಕ್ಕಿ, 30ಕ್ಕ ಮುರುಕ, 40ಕ್ಕ ನಾಚಿಕಿ, 50ಕ್ಕ ಅರಿವು, 60ಕ್ಕ ಮರೆವು, 70ಕ್ಕ ಯೋಗಿ, 80ಕ್ಕ ಭೋಗಿ, 90ಕ್ಕ ರೋಗಿ, 100ಕ್ಕ ಹೊತ್ಕೊಂಡ
ಹೊತ್ಕೊಂಡು ಹೋಗಕ ನಿಂತಿರ್ಬೋದು.
ಆದ್ರೆ ಈಗಿನ ನಮ್ಮಂತ ಯುವಕರು ಏನ್ ಮಾಡ್ಯಾರಪ್ಪ ಅಂತಂದ್ರ 50 ಇಳಿಸ್ಯಾರ. ಯಾಕಂದ್ರೆ ಎಲ್ಲ ಹೈಬ್ರಿಡ್ ಜೋಳದ ಮಹಿಮೆ. ಹೆಂಗಾಗ್ಯದಪ್ಪ ಅಂತಂದ್ರ 10ಕ್ಕ ಸೂಪರ್, 20ಕ್ಕ ಪವರ್, 30ಕ್ಕ ಪ್ರೆಷರ್, 40ಕ್ಕ ಶುಗರ್, 50ಕ್ಕ ಡಮ.
50 ವರ್ಷ ಬಾಳೋದು ಮುಖ್ಯ ಅಲ್ಲ, ಬಾಳೋದ್ರ ಜೊತೆಗೆ ನೆರೆಹೊರೆಯವರೊಂದಿಗೆ, ಅಕ್ಕಪಕ್ಕದರೊಂದಿಗೆ, ಮಡದಿ ಮಕ್ಕಳೊಂದಿಗೆ ಹೆಂಗ್ ನಗನಗತ ಇದ್ದೀವಿ ಅನ್ನೋದು ಬಹಳ ಮುಖ್ಯ. ಅದಕ್ಕಾಗಿ ಹೆಣ್ಮಕ್ಳು ಬಹಳ ಆಸೆ ಪ್ರಿಯರು.
ಮನೆ ಟ್ರೈನಾಗ ಹೊಂಟಿದ್ದೀರಿ, ಹೋಗುವತ್ತಾಗ ಇಬ್ರು ಹೆಣ್ಮಕ್ಳು ಅಂತ ಮದುವೆ ಸುದ್ದಿ ಮಾತಾಡಕತ್ತಿದ್ರು. ಏ ಕಮಲಾ, ನೀ ಮತ್ತೆ ಮದುವೆ ಆದ್ರೆ ಯಾರನ್ನ ಆಗ್ತಿ? ಐ, ನಾ ಮದುವೆ ಆದ್ರೆ ಕೋಟ್ಯಾಧೀಶನ ಅಂತ ಅಂದ್ರಿ. ಮ್ಯಾಲ ಬಂದ್ ಮುದುಕ್ ಕೂತಿದ್ರಿ. ಆ ಹ್ಮ್. ಅಲ್ಲ, ಕೋಟ್ಯಾಧೀಶ ಸಿಗಲಿಲ್ಲ ಅಂದ್ರೆ ಅವಾಗ ಯಾರನ್ನ ಮದುವೆ ಆಗ್ತಿ?
50 ಲಕ್ಷದ ಇಬ್ಬರು ಮಂದಿ ಮದುವೆ ಆಗ್ತಾರೆ ಅಂದ್ರೆ
ಇವ ಮ್ಯಾಲ ಮುದುಕ ಆ ಹ್ಮ್. ಅಲ್ಲ, 50 ಲಕ್ಷದ ಇಬ್ರು ಸಿಗಲಿಲ್ಲ ಅಂದ್ರೆ ಅವಾಗ ಯಾರ ಮದುವೆ ಆಗ್ತಿ?
ಸಂಸ್ಥೆ ವಿಜಾಪುರದ ಶ್ರೀ ಸಿದ್ದೇಶ್ವರ ಸಂಸ್ಥೆ. ಈ ಸಂಸ್ಥೆಯ ಆರಾಧ್ಯ ದೇವ ಕರ್ಮಯೋಗಿ ಸಿದ್ದೇಶ್ವರರ ಶ್ರೀಕೃಪೆಯಿಂದ ಬೆಳೆದು ಬಂದ ಸಂಸ್ಥೆಯನ್ನು ಪೋಷಿಸಿ ಪಾಲಿಸಿ ಸಿದ್ದೇಶ್ವರರನ್ನು ನೆನಹು ನಮನದೊಂದಿಗೆ ಮೂಡಿ ಬರುತ್ತಿರುವ ಸ್ತುತಿಗೀತೆಯ ಧ್ವನಿ ಸುರುಳಿಯನ್ನು ತಾವುಗಳು ಆಲಿಸಿ ಆನಂದಿಸಿ.
ಭಕ್ತಿಯ ಬೇಡುವೆ, ನೀಡೆ ಮಗೆ ಶಕ್ತಿ.